ಉಪರಾಷ್ಟ್ರಪತಿ ಚುನಾವಣೆ ಹಿನ್ನೆಲೆ ಎನ್ಡಿಎ ಮೈತ್ರಿಕೂಟದ ಸಂಸದೀಯ ಪಕ್ಷಗಳ ಸಭೆ ದೆಹಲಿಯಲ್ಲಿ ಇಂದು ನಡೆಯಿತು ಪ್ರಧಾನಿ ನರೇಂದ್ರ ಮೋದಿ ಕೇಂದ್ರ ಸಚಿವರಾದ ಅಮಿತ್ ಶಾ ಕಿರಣ್ ರಿಜಿಜು ನಿರ್ಮಲಾ ಸೀತಾರಾಮನ್ ಪ್ರಹ್ಲಾದ್ ಜೋಶಿ ಎಚ್ ಡಿ ಕುಮಾರಸ್ವಾಮಿ ಅರ್ಜುನ್ ರಾಮ್ ಮೇಘ್ವಾಲ್ ಸೇರಿದಂತೆ ಹಲವು ನಾಯಕರು ಇದರಲ್ಲಿ ಭಾಗಿಯಾಗಿದ್ದರು पिछले हफ्ते तो दो, दो मायनों में महत्वपूर्ण हो जाती है पहली तो आखिरी बैठक है और सीपी पी राधाकृष्णन जो एनडीए के हमने देखा था, था कि प्रहलाद जोशी केंद्रीय मंत्री के घर पर तमाम जब एनडीए के संसदीय दल की बैठक हो रही है प्रधानमंत्री नरेंद्र मोदी गृह मंत्री अमित शाह सभे कुरितु माहिती नीडिद केंद्र संसदीय व्यवहार सचिव किरण रिजिजू ಉಪರಾಷ್ಟ್ರಪತಿ ಚುನಾವಣೆಗೆ ಎನ್ಡಿಎ ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲು ಪ್ರಧಾನಿ ನರೇಂದ್ರ ಮೋದಿ ವಿರೋಧ ಪಕ್ಷಗಳಿಗೆ ಮನವಿ ಮಾಡಿದ್ದಾರೆ ಎಂದರು ಸಿಪಿ ರಾಧಾಕೃಷ್ಣನ್ ಅವರ ಸರಳತೆ ಸಮಗ್ರತೆ ಮತ್ತು ಸಾರ್ವಜನಿಕ ಸೇವೆಯ ಜೀವನವನ್ನು ನಡೆಸಿದ್ದಾರೆ ಅವರ ಸಂಪೂರ್ಣ ಜೀವನ ಕಾಲದಲ್ಲಿ ಯಾವುದೇ ವಿವಾದಗಳಿಲ್ಲ ಭ್ರಷ್ಟಾಚಾರವಿಲ್ಲ ಯಾವುದೇ ಕಳಂಕವಿಲ್ಲ ಅಂತಹ ವ್ಯಕ್ತಿ ದೇಶದ ಉಪರಾಷ್ಟ್ರಪತಿಯಾದರೆ ಅದು ದೇಶಕ್ಕೆ ಬಹಳ ಸಂತೋಷದ ವಿಷಯವಾಗಿರುತ್ತದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿರುವುದಾಗಿ ಸಚಿವರು ಮಾಹಿತಿ ನೀಡಿದರು ಪಾರ್ಟಿ ಚುನಾವಣೆ ಉಮೀದಾರ ಎನ್ ಡಿಎಸ್ एक साथ आकर के सर्वसम्मति से समर्थन करें और अब ये तस्वीरें आप देख रहे हैं एनडीए इदक्कू मुन्न सभेगे आगमिसिद्द उपराष्ट्रपति अभ्यर्थी सीपी राधाकृष्णन अवरन्नु प्रधानी नरेंद्र मोदी अभिनंदिसि शुभ हारैसिदरु बळिक हलवु मुखंडरु राधाकृष्णन अवरिगे ये अहम बैठक हुई है जहां एनडीए के घटक दल के सभी